ಹುಡುಗಿರು ಆಗ್ಲಿಂದ ನೋಡ್ತಾ ಇದ್ದೀನಿ, ಹೂವು ಕೊಡೋಕ್ಕೆ ಕಷ್ಟಪಡ್ತಿದ್ದಾರೆ. ನೋಡೋದು ಹೆಂಗ್ ಹೂವು ಕೊಡ್ತಾರೆ ನಮ್ಮ ಭೀಮಾ ಆನೆಗೆ ಅಂತ. ಇದು ಏಕಲವ್ಯ ಆನೆ. ಕೊಟ್ಟೆ ಬಿಟ್ರು ಕೊನೆಗೆ. ಹೌದು, ಈ ಥರ ಮಾಡಬೇಕು. ಡೈರೆಕ್ಟಾಗಿ ಆನೆಗೆ ಎಸೆಯಕ್ಕೆ ಹೋಗ್ಬಾರ್ದು, ಇದ್ಮೇಲೆ ಗಾಬರಿ ಆಗ್ಬಿಡುತ್ತೆ. ಹಂಗಾಗಿ ಅದು ಕಾವಡಿಗರಿಗೆ ಕೊಟ್ಟು ಅಲ್ಲಿಂದ ಹೂವು ಹಾಕ್ಸ್ಬೇಕು ಆನೆಗೆ. ಅದು ಪ್ರೊಸೀಜರು. ಇಲ್ಲಾಂದ್ರೆ ಜನಗಳಿಗೆ, ಸಾರ್ವಜನಿಕರಿಗೆ ಆನೆ ಹಲ್ಲೆ ಮಾಡುವಂಥ ಸಾಧ್ಯತೆಗಳೆಲ್ಲ ಇರುತ್ತೆ. ಹಂಗಾಗಿ ಸೊ ಕಾವಡಿಗರು ಏನಿರ್ತಾರೆ ಅವ್ರಿಗೆ ಕೊಟ್ರೆ ಒಳ್ಳೇದು. ಏಕಲವ್ಯ ಹೆಂಗೆ ಸೊಂಡ್ಲೆತ್ತಿದ್ದಾನೆ ಅಂತ. ಏನಕ್ಕ, ಯಾಕೆ ಆಪಲ್ ಬಂದ್ಬಿಟ್ರಿ? ಮುಂದೆ ಹೋಗ್ಬಿಡ್ತೀನಿ. ಭೀಮಾ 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 ಅಂತ ಲೇಡೀಸ್ ಎಲ್ಲ ಕೂಗ್ತಿದ್ದಾರೆ. ಭೀಮಂಗೆ ಒಂಥರ ನಾಚಿಕೆ ಸ್ವಭಾವ, ಅವ್ನ್ ತುಂಟ ಜಾಸ್ತಿ, ಹೆವಿ ತುಂಟ. ನೋಡೋದ ಸೊಂಡ್ಲೆತ್ತಿದ್ದಾನ ಹುಡುಗಿರಿಗೆ ಅಂತ. ಎತ್ತಾನೆ, ಎತ್ತಿದ್ದಾನೆ, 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 ಎತ್ತಿದ್ದಾನೆ. ನೋಡಿ, ಭೀಮಂಗೆ ಎಲ್ಲ ಎಷ್ಟು ಹೂವು ಎಸೀತಿದ್ದಾರೆ ಪ್ರೀತಿಯಿಂದ. ಯಾರು ಡೈರೆಕ್ಟ್ ಆಗಿ ಎಸೆಯೋಕೆ ಹೋಗ್ಬೇಡಿ, ಅವ್ರ ಕಾವಡಿಗರು ಇರ್ತಾರೆ, ಅವ್ರಿಗೆ ಹೂ ಕೊಡ್ಬೇಕು. ಏಕಲವ್ಯ ಆನೆ ನೋಡಿ. ರೂಪ ರೂಪ ಆನೆ ಇದು. ಪ್ರಶಾಂತ ಆನೆ ನೋಡಿ, ಪ್ರಶಾಂತ, ಭೀಮಾ, ಅರ್ಜುನ್ ಅವ್ರ ಜೊತೆ ಕೆಲಸ ಮಾಡಿರುವಂತ ಪ್ರಶಾಂತ ಆನೆ ಇದು. ಸೊ ಈಗ KR hospital circle ಬಂದಿದೀವಿ. ಎಲ್ಲ ಆನೆಗಳು ಮುಂದೆ ಹೋಗ್ತಿದೆ. ಸೊ ಅಲ್ಲೊಂದು ಟೀ ಬ್ರೇಕ್ ಇರುತ್ತೆ ಮಾವುತರಿಗೂ ಮತ್ತೆ ಕಾವಡಿಗರಿಗೂ. ಆನೆನೂ ಅಲ್ಲೇ ನಿಲ್ಲಿಸ್ತಾರೆ. ಬನ್ನಿ, ಆ ಕಡೆ ಹೋಗೋಣ ಈಗ.
ಇವನ ಹಿಂದೆ ಒಂದು ಪಡೆ ಇದೆ, ಇವನ ಮುಂದೆ ಕೂಡ ಒಂದು ಪಡೆ ಇದೆ. ಇವನ ಹಿಂದಿರುವ ಪಡೆ ಚಾಚು ತಪ್ಪದೆ ಇವನ ದಾರಿ ಅನುಸರಿಸಿದ್ರೆ ಇವನ ಮುಂದಿರೋ ಪಡೆ ಬಿಟ್ಟು ಬಿಡದೆ ಇವನ ಹೆಸರಿನ ಜೈಕಾರ ಮಾಡುತ್ತೆ. ಅಂತಹ ಅಜಾತ ಶತ್ರು ಇವನು. ಈತ ತನ್ನದೇ ಆದ ಅಭಿಮಾನಿಗಳ ಸೈನ್ಯವನ್ನ ಕಟ್ಟಿಕೊಂಡಿದ್ದಾನೆ. ಈತ ಯಾವ ಸ್ಟಾರಿಗೂ ಕಮ್ಮಿ ಇಲ್ಲ. ದಸರಾದಲ್ಲಿ ತನ್ನದೇ ಕ್ರೇಜ್ ಸೃಷ್ಟಿ ಮಾಡಿರುವ ಮೈಸೂರಿನ ಮಹಾಬಲಿ ಆನೆ ಭೀಮಾ. ಹಾಗಾದ್ರೆ ಭೀಮಾ ಸಿಕ್ಕಿದ್ದು ಎಲ್ಲಿ, ಅವನ ವಿಶೇಷತೆಗಳು ಏನು ಎನ್ನುವ ಅನೇಕ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಭೀಮಾ ಎಂದ ತಕ್ಷಣ ಸೊಂಡಿಲನ್ನ ಮೇಲಕ್ಕೆ ಎತ್ತಿ ಲಕ್ಷಾಂತರ ಜನರನ್ನ ಆಕರ್ಷಿಸುವ ಗುಣ ಹೊಂದಿರುವ 25 ವರ್ಷದ ಭೀಮನನ್ನ ಖೆಡ್ಡಾ ತೋಡಿ ಬೀಳಿಸಲಿಲ್ಲ. ಬದಲಿಗೆ ಆತನೇ ಶಿಬಿರವನ್ನ ಹುಡುಕಿಕೊಂಡು ಬಂದಿದ್ದ. 2000ನೇ ವರ್ಷದಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ತನ್ನ ತಾಯಿಯನ್ನ ಕಳೆದುಕೊಂಡು ಒಂದು ಮರಿಯಾನೆ ಅನಾಥವಾಗಿರುತ್ತದೆ. ಹೀಗೆ ಅನಾಥವಾಗಿದ್ದ ಮರಿಯಾನೆಯು ಗಸ್ತು ಮಾಡುತ್ತಿದ್ದ ಅರಣ್ಯ ಸಿಬ್ಬಂದಿಯ ಕಣ್ಣಿಗೆ ಬೀಳುತ್ತದೆ. ನಂತರ ಅರಣ್ಯ ಇಲಾಖೆಯವರು ಈ ಮರಿಯಾನೆಯನ್ನ ಪೋಷಣೆ ಮಾಡುತ್ತಾರೆ. ಮಾವುತ ಗುಂಡಣ್ಣ, ಕಾವಾಡಿ ನಂಜುಂಡನ ಪ್ರಮುಖ ಪ್ರೀತಿಯಲ್ಲಿ ಬೆಳೆದ ಈ ಮರಿಯಾನೆಯೇ ಇಂದಿನ ಬಲಶಾಲಿ ಭೀಮ. ಮತ್ತಿಗೋಡು ಆನೆ ಶಿಬಿರದಲ್ಲಿ ವಾಸವಿರುವ ಭೀಮಾ ಆನೆ 2017ರಲ್ಲಿ ಮೊದಲ ಬಾರಿಗೆ ದಸರಾಗೆ ಆಯ್ಕೆಯಾಗುತ್ತಾನೆ. ದಸರಾಗೆ ಆಯ್ಕೆಯಾದ ನಂತರ 4 ವರ್ಷಗಳ ಕಾಲ ಸಾಲಾನೆಯಾಗಿ ನಂತರ 2022ರಿಂದ ಪಟ್ಟದ ಆನೆಯಾಗಿ ಆಯ್ಕೆಯಾಗುತ್ತಿರುವುದು ಭೀಮನ ವಿಶೇಷ. ಕೇವಲ ದಸರಾ ಮಾತ್ರವಲ್ಲದೆ ಹುಲಿ ಕಾರ್ಯಾಚರಣೆ, ಕಾಡಾನೆ ಕಾರ್ಯಾಚರಣೆಯಲ್ಲಿಯೂ ಭೀಮಾ ಮುಂದಿದ್ದು ಆನೆಗಳ ಪಾಲಿನ.